ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಘ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ಹ್ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಇದೇ ತಿಂಗಳು 15ನೇ ತಾರೀಕು ಸೂರ್ಯ ತನ್ನ ಪಥ ಬದಲಾವಣೆಯನ್ನು ಮಾಡ್ತಾ ಇದ್ದಾನೆ. ಅದರಲ್ಲಿ ವಿಶೇಷವಾಗಿ ಬುಧ ಈಗಾಗಲೇ ತನ್ನ ಸ್ವಸ್ಥಾನ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಗುರು ಸಹಿತವಾಗಿ ಸ್ಥಿತವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲೇ. ಆದರೆ ಈ ಬುಧಾದಿತ್ಯದ ಕಾಂಬಿನೇಷನ್ ಅಂತ ನೋಡಿದ್ವಿ. ಇದೊಂದು ರೀತಿಯಾಗಿ ಅತ್ಯಂತ ಯೋಗಗಳಲ್ಲಿ ಒಂದು ಪವಿತ್ರವಾಗಿರ್ತಕ್ಕಂಥ ಯೋಗ. ಸರ್ವೇ ಸಾಮಾನ್ಯದಲ್ಲಿ ನಾವು ಜಾತಕವನ್ನು ವಿಶ್ಲೇಷಣೆಯನ್ನು ಮಾಡಬೇಕಾದ್ರೆ ಬುಧನ ಹಿಂದೆ ಸೂರ್ಯ, ಸೂರ್ಯನ ಅಂದರೆ ಸೂರ್ಯನ ಹಿಂದೆ ಬುಧ, ಇವೆಲ್ಲ ಇದ್ದೇ ಇರ್ತಾರೆ. budhaditya yoga ಸರ್ವೇ ಸಾಮಾನ್ಯವಾಗಿ ಇರ್ತಕ್ಕಂಥದ್ದಿರುತ್ತೆ. ಈ budhaditya yoga ಅಂತ ನೋಡಿದ್ವಿ, ಅತ್ಯಂತ ಒಂದು ಸ್ಟ್ರಾಂಗ್ ಯೋಗ ಅಂತ ನೋಡಿದ್ವಿ. ಅಂದರೆ ಹೇಗೆ ಬುದ್ಧಿವಂತಿಕೆ ಮತ್ತು ಸೂರ್ಯನ ತತ್ವ ಹಾಗೆ ಬುಧನ ತತ್ವ, ಬುದ್ಧಿವಂತಿಕೆ ಅತ್ಯಂತ ಪವರ್ಫುಲ್ ಯೋಗ. ಇದರಿಂದ ವ್ಯಾಪಾರ ವಹಿವಾಟುಗಳು, ಹಾಗೆ ಸ್ಪೋರ್ಟಿವ್ನೆಸ್ಸು, ಕೆಲವೊಂದು ಸಾಧನೆ ಮಾಡ್ತಕ್ಕಂಥ ಗುಣಗಳು ಬರ್ತಕ್ಕಂಥದ್ದು ಇರ್ತದೆ. ಅದರಲ್ಲಿ ಎಕ್ಸ್ಪೆಷಲಿ ಇವೆರಡು ಗ್ರಹಗಳ ಕಾಂಬಿನೇಷನ್ is a so good. ಬುದ್ಧಿಗೆ ಕಾರಕ, ಆತ್ಮಕಾರಕ ಸೂರ್ಯ, ಇವೆರಡರ ಕಾಂಬಿನೇಷನ್ ಅತ್ಯಂತ ಒಂದು ಶುಭಯೋಗವನ್ನು ಕೊಡುತ್ತೆ. ಅದರಲ್ಲೂ ಶುಭಯೋಗ ಅಂದರೆ budhaditya yoga. ಇದರಲ್ಲಿ ಯಾರಿಗೆ ನೋಡ್ಕೊಳ್ಳಿ, ಒಂದು ತಿಳ್ಕೊಂಬಿಡಿ. ಫಸ್ಟ್ ನಿಮ್ಗೆ ಹೇಳ್ತಾ ಇದ್ದೇನೆ, ಅತ್ಯಂತ ಸರಳವಾಗಿ ಹೇಳ್ತಾ ಇರ್ತಕ್ಕಂಥದ್ದು. ಎಲ್ಲ ರಾಶಿ ಲಗ್ನದವರಿಗೆ ವಿಶೇಷವಾಗಿ ಸೂರ್ಯದಶ ಬುಧ ಭುಕ್ತಿ ಅಥವಾ ಬುಧದಶ ಸೂರ್ಯ ಭುಕ್ತಿ, ಇದು ಹೆಚ್ಚಿನ ಮಹತ್ವವಾಗಿ ನಿಮಗೆ ಕೊಟ್ಬಿಡುತ್ತೆ. ಯಾರ್ಯಾರಿಗೆ ಬುಧದಶ ಇದೆಯೋ the best combination, ಯಾರ್ಯಾರಿಗೆ ಸೂರ್ಯದಶ ಇದೆಯೋ the best combination. ಇದನ್ನು ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಈ ಯೋಗ ಒಂದು ರೀತಿಯಾಗಿ ಯೋಗಗಳಿಂದ ಏನಾಗುತ್ತೆ, ಜಾತಕಗಳು ಯೋಗಗಳಿಂದ ಕೂಡಿದ್ದಾಗ ಅರಿಷ್ಟಗಳು ಕಷ್ಟಗಳು ದೂರ ಆಗ್ತದೆ ಅಂತ ಹೇಳುತ್ತೆ. ಅದಕ್ಕೆ ಕಾಂಬಿನೇಷನ್ ಒಳ್ಳೆ ಗಜಕೇಸರಿ ಯೋಗ ಇವೆಲ್ಲ ನೋಡ್ತಾ ಇದ್ವಿ. ಹಂಸಯೋಗ, ಪಂಚಮಹಾಪುರುಷ ಯೋಗ, ಶಶಯೋಗ ಇವೆಲ್ಲ ನೋಡ್ತೀವಲ್ವಾ. ಇವೆಲ್ಲ ಏನು ಯೋಗಗಳಿಂದ ಅತ್ಯಂತ ಒಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಒಂದು ಸಮಸ್ಯೆ ದೂರ ಆಗ್ತಕ್ಕಂಥದ್ದಿರುತ್ತೆ. ವಸುಮಾನ್ ವಸುಮತಿ ಯೋಗ, ಯೋಗಗಳಿಂದ ಖಂಡಿತವಾಗಿ ಶುಭ ಆಗ್ತಕ್ಕಂಥದ್ದು, ಕಷ್ಟಕಾರ್ಪಣ್ಯಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಈ ಒಂದು ತಿಂಗಳ ಅಂದರೆ 15ರಿಂದ ಮುಂದಿನ ತಿಂಗಳು 15ನೇ ತಾರೀಕುವರೆಗೂ ಕೂಡ ಬುಧ ಸೂರ್ಯಾದಿತ್ಯ ಅಂದರೆ ಸೂರ್ಯಾದಿತ್ಯ ಯೋಗ ಅಂತ ಇವೆಲ್ಲ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಸ್ನೇಹಿತರೆ ನೋಡಿ, ಒಂದೊಂದಾಗಿ ಲಗ್ನ ರಾಶಿಗಳ ಒಂದು ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಯಾರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ, ಧನಾತ್ಮಕ ಹಾಗೆ ವ್ಯಾಪಾರಾತ್ಮಕವಾಗಿರ್ತಕ್ಕಂಥ ಆಲೋಚನೆಗಳು ಯಾರಿಗೆ ಶಕ್ತಿಯುತವಾಗಿ ಕೆಲಸ ಮಾಡುತ್ತೆ, ಈ ಒಂದು ಕಾಂಬಿನೇಷನ್ ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲನೇದಾಗಿ ಮೇಷರಾಶಿ ಮೇಷಲಗ್ನಕ್ಕೆ ತೃತೀಯ ಸ್ಥಾನದಲ್ಲಿ, ತೃತೀಯ ಸ್ಥಾನ ಮೀಡಿಯ ಸ್ಥಾನ, ತೃತೀಯ ಸ್ಥಾನ ನೆರೆಹೊರೆ, ಸಣ್ಣ ಬದಲಾವಣೆಯ ಸ್ಥಾನ. ಇಲ್ಲಿ ಬುಧ 3 ಮತ್ತು 6ರ ಅಧಿಪತಿ, ಜೊತೆಗೆ ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ಸೂರ್ಯ. ಮೇಷರಾಶಿ ಮೇಷಲಗ್ನಕ್ಕೆ ಎಕ್ಸ್ಪೆಷಲಿ ಬುಧ ದಶ ಅಥವಾ ಸೂರ್ಯ ದಶ ನಡೀತಾ ಇದೆಯೋ ಖಂಡಿತ ಒಳ್ಳೆಯ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ವೆದರ್ ಇದು ಒಳ್ಳೆಯದು ಕೆಟ್ಟದ್ದು ಅನ್ನೋದು ಆಮೇಲೆ ಡಿಸೈಡ್ ಮಾಡ್ತಕ್ಕಂಥದ್ದು. ಬುಧದಶ ಸೂರ್ಯ ಭುಕ್ತಿ ಅಥವಾ ಸೂರ್ಯದಶ ಬುಧ ಭುಕ್ತಿ ಇದ್ದಾಗ ಮೇಷರಾಶಿ ಮೇಷಲಗ್ನದವ್ರಿಗೆ ಖಂಡಿತವಾಗಿ ನೋಡಿ ಭಾಳ ವಿಶೇಷ. ನೀವು ಯಾವುದೇ ಕೆಲಸ ವಿಚಾರಗಳನ್ನು ನಿಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಕೇವಲ ಮಾತುಕತೆಗಳಿಂದ ಸಂಧಾನಗಳಿಂದ ಬಗೆಹರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರ್ತದೆ. ತಮ್ಮ ಬುದ್ಧಿಶಕ್ತಿ ಬಹಳ ಸಾತ್ವಿಕವಾಗಿ ಕೆಲಸ ಮಾಡ್ತಕ್ಕಂಥದ್ದು, ಜೆನ್ಯೂನಾಗಿ ಕೆಲಸ ಮಾಡ್ತಕ್ಕಂಥದ್ದು. ಯಾಕೆಂದರೆ ಪಂಚಮ ಅಧಿಪತಿ ಇರೋದ್ರಿಂದ ತುಂಬ ಸ್ಪೋರ್ಟಿವ್ನೆಸ್ ಇರ್ತದೆ, ಒಂದು ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು ಇರ್ತದೆ. ಫಿಲಮ್ ಆ್ಯಕ್ಟರ್ಸ್ಗಳಿಗೆ ಈ ಯೋಗಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳನ್ನು ತಂದುಕೊಡ್ತಕ್ಕಂಥದ್ದು budhaditya yoga. ಯಾಕೆಂದರೆ ಕ್ರಿಯೇಟಿವಿಟಿ, ತೃತೀಯ ಭಾವ ಮ್ಯಾಕ್ಸಿಮಮ್ ಎಫರ್ಟ್ ಸ್ಥಾನ, ಕಷ್ಟಕಾರ್ಪಣ್ಯಗಳನ್ನು ದೂರ ಮಾಡ್ತಕ್ಕಂಥ ಸ್ಥಾನ ಕೂಡ ಅದಾಗ್ತದೆ. ಶತ್ರುಬಾಧೆ ವಿನಾಶ ಆಗ್ತಕ್ಕಂಥದ್ದು ಮೇಷರಾಶಿ ಮೇಷಲಗ್ನಕ್ಕೆ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ವ್ಯಾಪಾರಸ್ಥದಾರರಿಗೆ ವ್ಯಾಪಾರಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದು ಚೆನ್ನಾಗಿದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಶುಭ ಕಾಲ, ಸಣ್ಣ ಬದಲಾವಣೆಯ ಕಾಲ. ಮನೆ ಬಾಡಿಗೆಗೆ ಬರ್ತಾ ಇಲ್ಲ ಗುರುಗಳೇ, ಬಾಡಿಗೆಗೆ ಬರ್ತಕ್ಕಂಥ ಸಾಧ್ಯತೆಗಳು ಇಲ್ಲೂ ತೋರಿಸ್ತಾ ಇದೆ, ಶುಭ ಆಗ್ತದೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಅತ್ಯಂತ ಧನಯೋಗದ ಕಾಲ. ವ್ಯಾಪಾರ ವಹಿವಾಟುಗಳು, ಕುಟುಂಬ, ಮದುವೆ ವಿಚಾರ, ಎಲ್ಲ ವಿಚಾರಗಳಲ್ಲಿ ಯಶಸ್ಸು ಸಿಗ್ತದೆ. ಧನಾಧಿಪತಿ ಧನಸ್ಥಾನದಲ್ಲಿ, ಚತುರ್ಥಾಧಿಪತಿ ಧನಸ್ಥಾನದಲ್ಲಿ ಭೂಮಿ ಖರೀದಿ ಯೋಗ ಅಥವಾ ತಂದೆಯ ಆಸ್ತಿಯ ಯೋಗಗಳು ಪ್ರಾರಂಭ ಆಗ್ತಾ ಅಂದು ಬರ್ತಕ್ಕಂಥದ್ದು ಈ ಒಂದು ತಿಂಗಳಲ್ಲಿ ತೋರಿಸ್ತಾ ಇದೆ. ಆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಮ್ಯಾಕ್ಸಿಮಮ್ ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ಮಕ್ಕಳಿಂದ ಅಭಿವೃದ್ಧಿ ಬರ್ತಕ್ಕಂಥದ್ದು, 2 5ರ ಅಧಿಪತಿ ಪ್ರೀತಿಯ ವಿಚಾರದಲ್ಲಿ ಲಾಭ ಸಿಗ್ತಕ್ಕಂಥದ್ದು, ಕಂಕಣ ಯೋಗ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಒಂದು ರೀತಿಯಾಗಿ ರಾಜಯೋಗದ ಕಾಲ. ಲಗ್ನಾಧಿಪತಿ ಲಗ್ನದಲ್ಲಿದ್ದಾನೆ. ನಾವು ಗುರು ಬಿಟ್ಟುಬಿಡಿ, ಬಟ್ ಬುಧ ದಶ ಸೂರ್ಯ ದಶ ಇವೆರಡು ಕನ್ಸಿಡರ್ ಮಾಡ್ಕೊಳ್ಳಿ. ಆಮೇಲೆ ಗುರುವಿನ ವಿಚಾರಕ್ಕೆ ಹೋಗೋಣ. ಈ ಲಗ್ನದಲ್ಲೇ ಸೂರ್ಯ budhaditya yoga ಇದ್ದಾಗ ಬುದ್ಧಿಶಕ್ತಿಯಿಂದ ಎಲ್ಲವನ್ನ ಗೆಲ್ತೀರಿ.
ಮ್ಯಾಕ್ಸಿಮಮ್ ನಿಮ್ಮ ಪ್ರಯತ್ನ, ಬುದ್ಧಿಶಕ್ತಿ. ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಅತ್ಯಂತ ಶುಭದ ಕಾಲ ಒಂದು ಆಗ್ತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸ ಇತ್ತ, ಕಾನ್ಫ್ಲಿಕ್ಟ್ ಇತ್ತ, ಮ್ಯಾಕ್ಸಿಮಮ್ ಆರೋಗ್ಯದಲ್ಲಿ ಸಮಸ್ಯೆಗಳು ಕಡಿಮೆ ಆಗ್ತಕ್ಕಂಥದ್ದು ಈ ಒಂದು ರಾಶಿಯವರಿಗೆ ತೋರಿಸ್ತಕ್ಕಂಥದ್ದಿರುತ್ತೆ. ನಿಮ್ಮ ಪ್ರಯತ್ನದಿಂದ ಗೆಲುವು, ಅನೇಕ ವಿಚಾರಗಳಲ್ಲಿ ಲಾಭವನ್ನು ಸಿಗ್ತಕ್ಕಂಥದ್ದು ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಒಂದು ಶುಭ ಯೋಗದ ಕಾಲ budhaditya yoga. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂಥದ್ದು, ಹಣಕಾಸಿನ ತೊಂದರೆ ಬರ್ತಕ್ಕಂಥದ್ದು, ಖರ್ಚುಗಳಿರ್ತಕ್ಕಂಥದ್ದು budhaditya ಯೋಗದಿಂದ. ಇದೊಂದು ಯೋಗ ನಿಮಗೆ ಸ್ವಲ್ಪ ಸಮಸ್ಯೆಯನ್ನು ಮಾಡಿಬಿಡ್ತದೆ. ನೀವು ಇಲ್ಲಿ ಭಾಳ ಅತ್ಯಂತ ಸರಳವಾಗಿ ವೆಂಕಟೇಶ್ವರ ಸ್ವಾಮಿ ಅಥವಾ ಶಿವನ ದೇವಸ್ಥಾನಕ್ಕೆ ಅಭಿಷೇಕವನ್ನು ಮಾಡಿಸಿ ಹೆಸರು ಕಾಳು ಫಲಹಾರ ಅಥವಾ ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ವಿದೇಶ ಪ್ರಯಾಣಗಳು ಬರ್ತಕ್ಕಂಥದ್ದು ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ನೋಡ್ಬೋದು. ಸಣ್ಣ ಬದಲಾವಣೆ ಆದರೂ ಕೂಡ ಸ್ವಲ್ಪ ಈ ತಿಂಗಳು ನೀವು ಒಂದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಒಳ್ಳೆಯದು. ಸಿಂಹರಾಶಿ ಸಿಂಹ ಲಗ್ನ the best combination. ನಿಜವಾಗ ಮ್ಯಾಕ್ಸಿಮಮ್ ಅತ್ಯಂತ ಲಾಭವನ್ನು ನೋಡ್ತಕ್ಕಂಥ ರಾಶಿ ಲಗ್ನದಲ್ಲಿ ಇದು ಒಂದು ಕೂಡ. ಖಂಡಿತವಾಗಿ ನಿಮ್ಮ ಎಲ್ಲ ಕಾರ್ಯಗಳು ಲಾಭದತ್ತ ಸಾಗ್ತದೆ. ಜೊತೆಗೆ ನಿಮ್ಮ ಸ್ನೇಹಿತರು, ದೊಡ್ಡ ಒಂದು ಅಣ್ಣಂದಿರು, ಸಹೋದರರು, ಇವ್ರ ಕಡೆಯಿಂದ ಲಾಭ ಸಿಗ್ತಕ್ಕಂಥದ್ದು ಕೂಡ ಇರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಪೂರೈಸ್ತಕ್ಕಂಥ ಕಾಲ ಇದೊಂದು ಕಾಲ, ಆಬ್ಸಲ್ಯೂಟ್ಲಿ ಗುಡ್. ಹಾಗೆಯೇ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಖಂಡಿತವಾಗಿ ಇದು ಒಂದು ರೀತಿಯಾಗಿ ರಾಜಯೋಗದ ಕಾಲ. ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಕೀಯ ತತ್ವ, ಜೊತೆಗೆ ನಿಮ್ಮ ಕೆಲಸದಲ್ಲಿ ಉನ್ನತ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥದ್ದು ಯೋಗದ ತತ್ವ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಅತ್ಯಂತ ಶುಭದ ಕಾಲದಲ್ಲಿ ಒಂದು. ಹಾಗೇ ನೋಡಿ, ತುಲಾರಾಶಿ ತುಲಾ ಲಗ್ನಕ್ಕೆ ನೋಡೋಣ. 11ರ ಅಧಿಪತಿ 9ರ ಸ್ಥಾನದಲ್ಲಿ, ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿ ಅತ್ಯಂತ ಉತ್ಕೃಷ್ಟತೆ. ಏನು ಸಮಸ್ಯೆ ಇತ್ತು ಮ್ಯಾಕ್ಸಿಮಮ್ ಬಗೆಹರಿದ್ಬಿಡುತ್ತೆ. ಪ್ರಯಾಣದಿಂದ ಲಾಭ, ಬುದ್ಧಿ ವ್ಯಾಪಾರದಿಂದ ಲಾಭ ಬರ್ತಕ್ಕಂಥದ್ದಿರುತ್ತೆ. ವಿದೇಶ ಯೋಗ ಭಾಗ್ಯ ಲಭ್ಯ ಇರತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಖಂಡಿತವಾಗಿ ತುಲಾರಾಶಿಯವರಿಗೂ ಶುಭದ ಕಾಲ. ಕೇವಲ ಇಲ್ಲಿ ನೀವು ವೆಂಕಟೇಶ್ವರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯಲ್ಲೂ ವೃಶ್ಚಿಕ ಲಗ್ನಕ್ಕೆ ಏಕಾದಶಾಧಿಪತಿ ಹಾಗೆ ದಶಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಸ್ವಲ್ಪ ಗುಡ್ ಹಾಗೆ ಬ್ಯಾಡ್ ಎರಡೂ ಇರ್ತದೆ. ಅಷ್ಟಮ ಸ್ಥಾನ ನಿಮಗೆ ವಿಪರೀತವಾಗಿ ಹಣನೂ ಬರುತ್ತೆ, ವಿಪರೀತವಾಗಿ ಕಷ್ಟನೂ ಕೂಡ ಕೊಡುತ್ತೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಲಾಭ ನಷ್ಟ ಎರಡು ಇರ್ತದೆ. ನಿಗೂಢ ಕಾರ್ಯಗಳಲ್ಲಿ ಕೆಲವೊಮ್ಮೊಮ್ಮೆ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೆ ಕಳಂಕ ಬರ್ಬೋದು.
ಅತ್ಯದ್ಭುತವಾಗಿ 11ರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರತಕ್ಕಂಥ ಸಾಧ್ಯತೆ. 12 ಮನಿ, ಯಪ್ಪ ಏನಪ್ಪ ಇಷ್ಟೊಂದು ಹಣ ಬಂತು ಅಂತಕ್ಕಂಥದ್ದು ಕೂಡ ನೋಡ್ಬೋದು. ಅಫ್ಕೋರ್ಸ್ ಖಂಡಿತ ಅದೊಂದು ಎರಡರ ವ್ಯತಿರಿಕ್ತವಾಗಿರ್ತಕ್ಕಂಥದ್ರಿಂದ ನೀವು ಇಲ್ಲಿ ಮಾಡ್ತಕ್ಕಂಥದ್ದು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಒಂದು ಪರಿಹಾರ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ರುದ್ರಾಭಿಷೇಕವನ್ನು ಮಾಡಿಸಿ, ಹೆಸರು ಬೇಳೆ ಪಾಯಸವನ್ನು ಹಂಚಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಧನುರಾಶಿ ಧನುಲಗ್ನಕ್ಕೆ ಒಂದು ವಿಚಾರ ಏನಪ್ಪ ಅಂತಂದರೆ, 9ರ ಅಧಿಪತಿ ಜೊತೆ ಸಪ್ತಮಾಧಿಪತಿ ಇದ್ದಾನೆ. ಧನುರಾಶಿಯವರೇನಾದರೂ ಹೊಸದಾಗಿ ಅಂದರೆ ಅರ್ಥಾತ್ ನಾವು ಡಿವೋರ್ಸ್ ಆಗಿದ್ದೆ ಗುರುಗಳೇ, ಕಂಕಣ ಭಾಗ್ಯ ಲಭ್ಯ ಆಗ್ತಿರಲಿಲ್ಲ, ಈ ಒಂದು ಕಾಲ ಮಸ್ಟ್ ಅಂಡ್ should ಲಭ್ಯ ಆಗುತ್ತೆ. ವ್ಯಾಪಾರ ವಹಿವಾಟುಗಳು ಚೈತನ್ಯವನ್ನು ಕೊಡ್ತದೆ. ಇನ್ನೊಮ್ಮೆ ಪ್ರಯತ್ನ ಅಂತ ನೋಡಿದ್ವಿ, ಇನ್ನೊಮ್ಮೆ ಪ್ರಯತ್ನಕ್ಕೆ ಇದು ಯಶಸ್ಸಿನ ಕಾಲ ಧನುರಾಶಿ ಧನುಲಗ್ನಕ್ಕೆ. Must and should very good. ಅದೇ ರೀತಿ ಮಕರ ರಾಶಿ ಮಕರ ಲಗ್ನಕ್ಕೆ ಹೋಗೋಣ. ಮಕರ ರಾಶಿ ಮಕರ ಲಗ್ನಕ್ಕೆ ಕೆಲಸದ ವಿಚಾರದಲ್ಲಿ ಏಳಿಗೆ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಒಂದು ಸಾಧಾರಣವಾಗಿ ನಡೀತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದು ನಾವು ನೋಡಿದ್ವಿ. ಮಕರ ರಾಶಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನ ಸ್ವಲ್ಪ ಹಿಂದೆ ಮುಂದೆ ಅಂದರೆ ಸಣ್ಣ ಪುಟ್ಟ ಈಗೋ ಕ್ಲ್ಯಾಶಸ್ ಇರ್ತಕ್ಕಂಥದ್ದಿರುತ್ತೆ. ಇಲ್ಲಿ ಮಕರ ರಾಶಿ ಮಕರ ಲಗ್ನದವರು ಸೂರ್ಯ ಶಾಂತಿಯನ್ನು ಮಾಡ್ಕೊಳ್ಳಿ. ಹಸುಗಳಿಗೆ ಬೆಲ್ಲವನ್ನು ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ. ಅದೇ ರೀತಿಯಾಗಿ ಕುಂಭರಾಶಿ ಕುಂಭಲಗ್ನ ನೋಡಿ, ಕುಂಭರಾಶಿ ಕುಂಭಲಗ್ನಕ್ಕೆ ಇದು ಒಂದು ಅತಿ ಬುದ್ಧಿವಂತಿಕೆಯಿಂದ ಮಾಡ್ತಕ್ಕಂಥ ಕೆಲಸದಲ್ಲಿ 100% ವಿಶೇಷವಾಗಿರ್ತಕ್ಕಂಥ ಯಶಸ್ಸು ಸಿಗುತ್ತೆ. ಜೊತೆಗೆ ಪ್ರೀತಿ ಪಾತ್ರೊಟ್ಟಿಗೆ ಉತ್ತಮ ಬಾಂಧವ್ಯತ ಬಾಂಡಿಂಗ್ ಆಗ್ತದೆ. ಒಂದು ರೀತಿಯಾಗಿ ಅಧಿಕವಾಗಿರ್ತಕ್ಕಂಥ ಧನ ಸಂಪಾದನೆ ನಿಮ್ಮ ಬುದ್ಧಿಶಕ್ತಿಯಿಂದ ಬರ್ತದೆ. ಕ್ರಿಯೇಟಿವಿಟಿ ಹಾಗೆ ಸ್ಪೋರ್ಟಿವ್ನೆಸ್ ಜಾಸ್ತಿ ಆಗ್ತದೆ, ಆರೋಗ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ. ಆದರೆ ಬುಧ ಪಂಚಮಾಧಿಪತಿ ಕೂಡ ಹೌದು, ಅಷ್ಟಮಾಧಿಪತಿ ಕೂಡ ಹೌದು. ಇಲ್ಲಿ ಮಾಡ್ತಕ್ಕಂಥದ್ದು ವಿಷ್ಣುವಿನ ನಾಮಸ್ಮರಣೆ, ವಿಷ್ಣು ಸಹಸ್ರನಾಮ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರ. ಕೆಲವೊಮ್ಮೆ ಬುಧವಾರಗಳಂದು ಹೆಸರುಕಾಳನ್ನು ನಿವಾಳಿಸಿ ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತದೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ಹೋಗೋಣ. ಮೀನರಾಶಿ ಮೀನಲಗ್ನಕ್ಕೆ ಭೂಮಿ ಖರೀದಿ ಯೋಗ ಲಭ್ಯ ಇರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭ, ವಾಹನ ಖರೀದಿ ಹೋಗ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ತೋರಿಸ್ತದೆ. ಹಾಗೆ 6ರ ಅಧಿಪತಿ 4ರ ಸ್ಥಾನದಲ್ಲಿ ಸಾಲ ಮತ್ತು ಬ್ಯಾಂಕಿಂದ ಏನೋ ಸಾಲ ಅಪ್ಲೈ ಮಾಡಿದ್ರೆ ಸಾಲ ಸಿಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಅವರು ಆರೋಗ್ಯದ ವಿಚಾರವಾಗಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. 6ರ ಅಧಿಪತಿ ಜೊತೆಯಲ್ಲಿದ್ದಾನೆ ಬುಧ, ಆದರೆ ಮಿಕ್ಕ ಎಲ್ಲ ವಿಚಾರದಲ್ಲೂ ನಿಮಗೂ ಲಾಭ ಇರ್ತಕ್ಕಂಥದ್ದಿರುತ್ತೆ.
ಮ್ಯಾಕ್ಸಿಮಮ್ ಮನೆ ನಿರ್ಮಾಣ ಮಾಡ್ತಕ್ಕಂಥ ಯೋಗ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು, ಅಥವಾ ಜಮೀನು ಖರೀದಿ ಯೋಗ ಲಭ್ಯ ಆಗ್ತಕ್ಕಂಥದ್ದು, ವ್ಯಾಪಾರ ರಿಯಲ್ ಎಸ್ಟೇಟಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು, ಇವೆಲ್ಲ ತೋರಿಸ್ತಾ ಇದೆ. ಇಷ್ಟು ಈ ಬುಧ ಮತ್ತು ಸೂರ್ಯನ Budhaditya ಯೋಗದ ಈ ಒಂದು ಗೋಚಾರ ಫಲ ಅಂತ ನೋಡಿದ್ವಿ. ಯಾರಿಗೆ ಸಮಸ್ಯೆ ಇದೆಯೋ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ತಿಳಿಸಿದ್ದೀನಿ. ಖಂಡಿತವಾಗಿ ಆ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ, ಎಕ್ಸಲೆಂಟ್ ಗ್ರೋತ್ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.